ವೀಕ್ಷಕರೇ, ಒಂದು ಕಡೆಯಲ್ಲಿ ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ, ಇನ್ನೊಂದು ಕಡೆಯಲ್ಲಿ ಚಿನ್ನಯ್ಯ ಅವ್ರನ್ನ ನಿನ್ನೆ ಕೂಡ ಕರ್ಕೊಂಡು ಬಂದು ಬೆಳ್ತಂಗಡಿ ನ್ಯಾಯಾಲಯ ನ್ಯಾಯಾಲಯದ ಮುಂದೆ ನ್ಯಾಯಾಧೀಶರ ಸಮ್ಮುಖದಲ್ಲಿ ಒಂದು ಹೇಳಿಕೆಯನ್ನು ಕೊಡುವಂತ ನಿಟ್ಟಿನಲ್ಲಿ ಒನ್ ಏಯ್ಟಿ ತ್ರೀ ಅಂತ ಹೇಳಿದ್ರೆ B N S S section ಪ್ರಕಾರ ಒಂದು ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಹಾಜರು ಕೂಡ ಪಡಿಸಲಾಯಿತು. ಆತ ಕಣ್ಣೀರು ಹಾಕ್ತಾ ಇದ್ದಾನೆ. ಜೊತೆಗೆ ಇದೆಲ್ಲ ಬೆಳವಣಿಗೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಇಲ್ಲಿಂದ ಗಡೀಪಾರ್ ಮಾಡಬೇಕು ಎನ್ನುವಂತ ಆದೇಶ ಸಿಕ್ಬಿಡ್ತು. ಇದ್ರ ಜೊತೆ ಜೊತೆಗೆ ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹದಿನೈದನೇ ವಿಡಿಯೋವನ್ನ ಬಿಡುಗಡೆ ಮಾಡಿದ್ರು. ಹಾಗಾದ್ರೆ ಚಿನ್ನಯ್ಯ ಹಾಗಾದ್ರೆ ತಿಮರೋಡಿ ಜೊತೆ ಹದಿನೈದನೇ ವಿಡಿಯೋದಲ್ಲಿ ಏನ್ ಮಾತನಾಡಿದ್ದಾನೆ? ಬನ್ನಿ, ಆ ಬಗ್ಗೆ ಒಂದು ಅಪ್ಡೇಟ್ಸ್ ಕೂಡ ಸಿಗ್ತಾ ಇದೆ. ಹದಿನೈದನೇ ವಿಡಿಯೋದಲ್ಲಿ ಆಸಿಡ್ ಕತೆ ಹೇಳಿದ್ದಾನೆ ಚಿನ್ನಯ್ಯ. ಬುರುಡೆ ಚಿನ್ನಯ್ಯ ಆಸಿಡ್ ಕಥೆಯನ್ನ ಹೇಳಿದ್ದಾನೆ ಹದಿನೈದನೇ ವಿಡಿಯೋದಲ್ಲಿ. ಮಹಿಳೆಯೊಬ್ಬರ ಮುಖವನ್ನ ಆಸಿಡ್ ಹಾಕಿ ಸುಟ್ಟಿದ್ರು, ಅನಾಥ ಶವದ ಕತೆ ಹೇಳಿದ್ದಾನೆ ಚಿನ್ನಯ್ಯ. ತಿಮರೋಡಿ ಚಿನ್ನಯ್ಯ ನಡುವಿನ ಸಂಭಾಷಣೆ ವಿಡಿಯೋ ಇದು. ಸಾಕಷ್ಟು ಹಲ್ಚಲ್ ಎಬ್ಸ್ತಾ ಇರುವಂತ ವಿಡಿಯೋ. ಮೊನ್ನೆ ಮೊನ್ನೆ ಅಷ್ಟೇ ವಿಡಿಯೋ ಬಿಡುಗಡೆ ಮಾಡ್ತಾ ಇದ್ರು. ಹದ್ನಾಲ್ಕು, ಹದಿಮೂರು, ಹನ್ನೆರಡು, ಹನ್ನೊಂದು ಇಲ್ಲೆಲ್ಲ ಏನಾಗ್ತಿದೆ ಅಂತ ಹೇಳಿದ್ರೆ ಸೌಜನ್ಯ ವಿಚಾರದ ಬಗ್ಗೆನೂ ಕೂಡ ಮಾತನಾಡಿದ್ದಾನೆ. ಯಾರು ಕೊಲೆ ಮಾಡಿದ್ದು, ಏನ್ ಕತೆ, ಯಾರ ಹತ್ರ ಸಾಕ್ಷಿ ಇದೆ, ಸಾಕ್ಷಿದಾರ ಏನಾದ, ಸೂಸೈಡ್ ಮಾಡ್ಕೊಂಡ, ಕೊಲೆ ಆಗಿದ್ನ, ಎಲ್ಲ ಹೇಳಿಕೆಗಳನ್ನ ಕೊಡ್ತಾ ಇದ್ದಾನೆ. ಇನ್ನೊಂದ್ ಕಡೆಯಲ್ಲಿ ಚಿನ್ನಯ್ಯನ ಹೆಂಡತಿ ಡ್ರಾಮಾ ಮಾಡ್ತಿದ್ಲಾ ಅಂತ ಅನುಮಾನ ವ್ಯಕ್ತವಾಗ್ತಾ ಇದೆ. ಕಾರಣ ತನಗೇನು ಗೊತ್ತಿಲ್ಲ, ಒಂದು ಐದು ನಿಮಿಷದಲ್ಲಿ ನಾನು ನೀರ್ ಕುಡಿಯಕ್ ಹೋಗಿದ್ದೆ, ಕಾಫಿ ಕುಡಿಯಕ್ ಹೋಗಿದ್ದೆ, ಕಾಫಿ ತರಕ್ ಹೋಗಿದ್ದೆ, ಈ ತರ ಎಲ್ಲ ಹೇಳ್ತಾ ಇದ್ರು. ಆದ್ರೆ ಆ ವಿಡಿಯೋದಲ್ಲಿ, ಎಲ್ಲಾ ವಿಡಿಯೋದಲ್ಲಿ ಈಕೆ ಕಾಣಿಸ್ಕೊಳ್ತಾ ಇದ್ದಾಳೆ.
ಹ್ಮ್
ಅದು ಐದ್ ನಿಮಿಷನಾ, ಐದ್ ನಿಮಿಷದ ವಿಡಿಯೋನಾ? ಈಗ ಚಿನ್ನಯ್ಯ ಹೇಳ್ತಾ ಇರುವಂತದ್ದು ಕತೆ ಬೇರೆ ಆಗ್ತಾ ಇದೆ. ಈ ಎಂ ಐ ತಳ್ಳಲ್ಲ ಯಾರು ಚಿನ್ನಯ್ಯನ ಹೆಂಡತಿ ಅವ್ರು ಹೇಳ್ತಾ ಇರುವಂತದ್ದು ಬೇರೆ. ಚಿನ್ನಯ್ಯನೇ ಹೆದರ್ಸಿ ಬದರ್ಸಿ ಎಲ್ಲ ಹೇಳ್ಬಿಟ್ರು ಅಂತ. ಅಲ್ಲಿ ಎಲ್ಲಾದ್ರೂ ಹೆದರ್ಸಿ ಬೆದರ್ಸಿ ಕೈಕಾಲು ಕಟ್ಟು ಹಾಕಿ ಬಾಯಿಗೆಲ್ಲ ಬಟ್ಟೆ ತುಂಬಿ ಹೇಳ್ಸಿದ್ರ?
ಹ್ಮ್
ಆರಾಮಾಗಿ ಕೂತ್ಕೊಂಡಿದ್ದಾನೆ, ಹೇಳ್ತಾ ಇದ್ದಾನೆ. ನ್ಯಾಯಾಧೀಶರ ಎದುರಿಗೂ ಕೂಡ ಇದೇ ತರನೇ ಹೇಳಿಕೆ ಕೊಟ್ಟಿರ್ತಾನೆ. ಈ ಹಿಂದೆ ಒಂದು ಹೇಳಿಕೆ ಕೊಡೋಕ್ ಹೋಗಿದ್ರಲ್ಲ, ಆ ಸಂದರ್ಭದಲ್ಲಿ ತಿಮರೋಡಿ ಎಫ್ ಐ ಆರ್ ಸಂದರ್ಭದಲ್ಲೂ ಕೂಡ ಇದೆಲ್ಲವೂ ಕೂಡ ದಾಖಲಾತಿ ಇದೆ ಅಂತ ಗೊತ್ತಾಗ್ತಾರಂತ ವಿಚಾರ ಅದನ್ನೆಲ್ಲ ಹೇಳಿದ್ನಂತ.
ಹ್ಮ್
ಹಾಗಾದ್ರೆ ಹದಿನೈದನೇ ವಿಡಿಯೋದಲ್ಲಿ ಏನಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಮಹಿಳೆಯೊಬ್ಬರನ್ನ ಆಸಿಡ್ ಹಾಕಿದ್ರಂತೆ ಮುಖಕ್ಕೆ, ಮಹಿಳೆ ಮುಖಕ್ಕೆ ಆಸಿಡ್ ಯಾರು ಹಾಕಿದ್ದು, ಏನ್ ಕತೆ?
ಹ್ಮ್
ಸೊ ಅನಾಥ ಶವದ ಕಥೆಯನ್ನ ಚಿನ್ನಯ್ಯ ಹೇಳಿದ್ದಾನೆ. ಹಾಗಾದ್ರೆ ಎಷ್ಟು ಮಟ್ಟಿಗೆ ಸರಿ, ಎಷ್ಟು ಮಟ್ಟಿಗೆ ತಪ್ಪೋ ಒಪ್ಪೋ ಗೊತ್ತಿಲ್ಲ. ಅದರ ಬಗ್ಗೆ ಎಸ್ ಐ ಟಿ ಅಧಿಕಾರಿಗಳು ತನಿಖೆ ನಡೆಸ್ತಾರೆ. ವಿಡಿಯೋದಲ್ಲಿ ಏನ್ ಹೇಳಿದ್ದಾನೆ ಅದನ್ನೇ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಅದನ್ನೇ ಹೇಳೋದಾದ್ರೆ ಅದಕ್ಕೆ ಅನುಗುಣವಾಗಿ ತನಿಖೆಯನ್ನ ನಡೆಸ್ತಾರೆ. ಅಥವಾ ಇದು ಹೊಸ ವಿಚಾರ ಆದ್ರೆ ಇದ್ರ ಬಗ್ಗೆನೂ ತನಿಖೆಯನ್ನ ನಡೆಸ್ತಾರೆ. ಜೊತೆಗೆ ಒನ್ ಏಯ್ಟಿ ತ್ರೀ ಅಡಿಯಲ್ಲಿ, ಆಕ್ಟ್ ಅಡಿಯಲ್ಲಿ ಏನಾದ್ರೂ ಹೇಳಿಕೆ ಕೊಡೋಕ್ ಈಗ ನಾಳೆ ಮತ್ತೆ ಬರ್ತಾನೆ ತಿಮರೋಡಿ ಬೆಳ್ತಂಗಡಿ ನ್ಯಾಯಾಲಯದ ಮುಂದೆ, ನ್ಯಾಯಾಧೀಶರ ಮುಂದೆ.
ಹ್ಮ್ ಹೌದೌದು.
ಅಲ್ಲೇನಾದ್ರೂ ಸೇಮ್ ಟು ಸೇಮ್ ನ್ಯಾಯಾಲಯದಲ್ಲಿ ಏನಾದ್ರೂ ಸೇಮ್ ಟು ಸೇಮ್ ಇವಾಗ ಏನ್ ಹೇಳಿಕೆಯನ್ನ ಕೊಟ್ಟಿದ್ನಲ್ಲ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ತನಿಖೆ ಸಂದರ್ಭದಲ್ಲಿ, ಅದೇ ಹೇಳಿಕೆ ಕೊಟ್ಟದಾದ್ರೆ ಅದೇ ತರ ತನಿಖೆ ಇದಕ್ಕೆಲ್ಲ ಆಗ್ಬಿಟ್ಟಿರುತ್ತೆ.
ಹ್ಮ್
ಹೊಸದಾಗಿ ಏನಾದ್ರೂ ಹೇಳಿದ್ರೆ ಈ ತರ ಆಸಿಡ್ ಹಾಕಿದ್ರು ಮತ್ತೊಂದು ಮಗದೊಂದು ಅಥವಾ ಅನಾಥ ಶವ ಅದು ಎಲ್ಲಿಂದ ಬಂತು ಏನಂತ ಗೊತ್ತಾಗೋದಾದ್ರೆ ಅದ್ರ ಬಗ್ಗೆನೂ ತನಿಖೆಯನ್ನು ನಡೆಸಬೇಕಾಗತ್ತೆ. ಜೊತೆಗೆ ಈಗ ಹಾಗಾದ್ರೆ ಈ ಹದಿನೈದನೇ ವಿಡಿಯೋದಲ್ಲಿ ಏನಿದೆ ಬನ್ನಿ ನೋಡ್ಕೊಂಡು ಬರೋಣ.
ಹ್ಮ್ ತವರಿನ ಒಂದು ನೋಡಿ ಯಾತ್ರಿಕರೆಲ್ಲ ನಡೆದು ಹೋಗುದು ಆ ಜಾಗದಲ್ಲಿ ಮಲಗಿಸಿಬಿಟ್ರು. ಅದಕ್ಕೆ ಪೊಲೀಸ್ನವರೆಲ್ಲ ಬಂದ್ರು, ಪೊಲೀಸ್ನವರು ಬಂದ್ರು, ಮತ್ತೆ ಎಲ್ಲ ನೋಡಿದ್ರು, ನಾಯಿ ಸಹ ಕರೆಸಿದ್ರು. ಯಾವ ಕಲನೂ ಇರ್ಲಿಲ್ಲ, ಏನು ಮಾಡ್ಲಿಲ್ಲ.
ಅದರಲ್ಲಿ ಅದೊಂದು ಮಾಹಿತಿ ಇತ್ತು ನನಗೆ.
ಹ್ಮ್
ಆ ಮಾರಿಗುಡಿ ಹತ್ರ ಒಂದು ಹೆಂಗಸಿದ್ದು, ಮೈಸೂರಿನ ಹೆಂಗಸು ಅಂತ ಹೇಳಿ, ಆ ಮೈಸೂರು ಪೇಪರ್ ಇತ್ತು,
ಹಾ ಅದೇ ಅದೇ ಪೇಪರ್ ಇತ್ತು, ಮೈಸೂರು ಪೇಪರ್ ಇತ್ತು, ಪೇಪರ್ ಉದಯವಾಣಿ ಪೇಪರ್ ಅಂತ ಕಾಣ್ತದೆ. ಉದಯವಾಣಿ, ಹೌದು, ಉದಯವಾಣಿ ಪೇಪರ್ ಇತ್ತು.
ಮೈಸೂರಿದ್ದು ಪೇಪರ್ ಮೈಸೂರಿದ್ದದ್ದು, ಮುಖಕ್ಕೆಲ್ಲ ಎಸಿಡ್ ಹಾಕಿದ್ರು. ಅದರಲ್ಲಿ ಧರ್ಮಸ್ಥಳದ ಇದೇ ಈಗ ಸೌಜನ್ಯಗಳ ಗ್ಯಾಂಗ್ ಅಲ್ಲಿ ಇದ್ದಾರಲ್ಲ, ಒಂದು ಮೂರ್ನಾಲ್ಕು ಮಂದಿ ಇದ್ದಾರೆ, ಹೆಸರಿದೆ.
ಹಾ
ಆರೇಳು ಮಂದಿಯನ್ನು ಸ್ಟೇಷನ್ ಅಲ್ಲಿ, ಎಂಟು ಒಂಬತ್ತು ಮಂದಿಯನ್ನು ಸ್ಟೇಷನ್ ಅಲ್ಲಿ ಕೂರಿಸಿ ಮತ್ತೆ ಒಳಗಡೆಯಿಂದೆಲ್ಲ ಫೋನ್ ಬಂದಾಗ ಒಂದು ಬಿಟ್ಟಿದ್ರು ಅಂತ ಹೇಳಿ ಇದೇ ಕೇಸಲ್ಲಿ.
ಅದು ಹೇಳ್ತಾರೆ, ಅದು ಅಲ್ಲಿ ಬೀದಿನಿಂದ ಫೋನ್ ಬಂದ್ರೆ ಮುಗೀತು, ಮಾತಾಡ್ಲಿಕ್ಕಿಲ್ಲ.
ಅಲ್ಲಲ್ಲ, ನಿಮ್ಗೆ ಆ ವಿಷಯ ಗೊತ್ತಿದೆಯಾ?
ಹ್ಮ್, ಅದು ಸರಿ, ಗೊತ್ತಿಲ್ಲ, ಗೊತ್ತಿದೆ ಗೊತ್ತಿದೆ, ಊರಿನವರಿಗೆ ಗೊತ್ತಿದೆ, ಊರಿನವ್ರಿಗೆ
ಊರಿಗೆ ಗೊತ್ತಿದೆ, ಇವರನ್ನು ಒಳಗೆ ಹಾಕಿದ್ದು ಗೊತ್ತಿದೆ, ಎಂಟು ಒಂಬತ್ತು ಮಂದಿಯನ್ನು ಒಳಗೆ ಹಾಕಿದ್ದು ಗೊತ್ತಿದೆ. ಅದರಲ್ಲಿ ಈ ಟೀಮ್ ಇರುವುದು ಈಗ ಸೌಜನ್ಯಗಳ ಅತ್ಯಾಚಾರ ಕೊಲೆ ಮಾಡಿದ್ರಲ್ಲ, ಅದೇ ಟೀಮ್ನವರು ಇದ್ದದ್ದು ಅಂತೇಳಿ ಊರಿನವರು ಮಾತಾಡ್ತಾರೆ.
ಹೌದು
ಆ ವಿಷಯ ನಿಮಗೆ ಗೊತ್ತಿದೆಯಾ?
ಮಾತಾಡ್ತಾರೆ. ಹೆಚ್ಚು ಅವನ ಆಟದಲ್ಲಿಯೇ ತರುದು. ಅವನೊಂದು ಗುಡುಗುಡು ಆಟವನ್ನು ಇಟ್ಕೊಂಡಿದ್ದಾನೆ, ಉದಯ್ ಜೈನ್ ಅಂತ.
ಯಾವುದು? ಹಾ,
ಅವನ ಆಟದಲ್ಲಿ ಅವನಿಗೆ ಹೆಂಗಸರು ಚಟ ಅಂದ್ರೆ ಭಯಂಕರ. ಅಲ್ಲಿ ಬಾಹುಬಲಿ ಬೆಟ್ಟದಲ್ಲಿ ಪಾಶಿಯನ್ನು ತಂದು ಇಲ್ಲಿ ಬಿಡ್ತಾನೆ, ಆಟವನ್ನ ಅಲ್ಲಿ ನಿಲ್ಲಿಸ್ತಾನೆ, ಸುಮ್ಮನೆ ಹೀಗೆ ಆಡಿಸ್ಕೊಂಡು ಕೂತ್ಕೊಳ್ತಾನೆ, ಕಟ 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 ಅಂತ. ಯಾರು ಕೆಲವರಿಲ್ಲ ಅವನು. ಆಟದಲ್ಲಿ ಕೂತ್ಕೊಂಡೇ ಆಡಿಸ್ತಾ ಇರ್ತಾನೆ. ನಾನು ತುಂಬಾ ಸರಿ ನೋಡಿದೆ, ಹತ್ರದಿಂದ ನೋಡಿದ್ದೇನೆ. ಹುಚ್ಚರೆಲ್ಲ ಮಾಡ್ತೀವಿ, ಏನ್ ಮಾಡಿ ಅಂತ ಹೇಳಿ ಏನು ಮಾಡಕ್ಕಲ್ಲ. ಅವನೊಬ್ಬ ಜೈನ, ಅವನೊಬ್ಬ ಜೈನ ಗೊತ್ತಲ್ಲ ಅವನಿಗೆ.
ಬೆತ್ತಲೆ ಪಬ್ಲಿಕ್ ಅಲ್ಲಿ
ಪಬ್ಲಿಕ್ ಆಟೋದಲ್ಲಿ ಕೂತ್ಕೊಂಡು ಹೆಂಗಸರು ಎಲ್ಲ ಬಿಟ್ಬಿಡ್ತಾರೆ, ಅದು ಟೂರಿಸ್ಟ್ ಕೂತ್ಕೊಂಡು ಬರ್ತಾರೆ.
ಹಾ
ಅವನ ಆಟೋದಲ್ಲಿ ಕೂತ್ಕೊಂಡು ಹೀಗೆ ಹೀಗೆ ಆಡಿಸ್ಕೊಳ್ತಾ ಇರ್ತಾನೆ.
ಆಡಿಸ್ತಾರೆ.
ಎಲ್ಲಿ? ಆ ಬಾಹುಬಲಿ ಬೆಟ್ಟ ಗ್ರೌಂಡ್ನಲ್ಲಿ ಆಡಿಸ್ಕೊಂಡು ಇರ್ತಾನೆ. ಹೀಗೆ ಉಂಟು ಒಂದು ಎಲ್ಲ ಈಜಿದೆ, ಮೇಲಿದೆ ತೋಳು, ಮೇಲಿದೆ ತೋಳೆಲ್ಲ ಈಜಿದೆ, ಬಲೂನಲ್ಲಿ ಇರುತ್ತೆ, ಹೀಗೆ ಉಂಟು. ನಾನು ಕಣ್ಣಾರ ನೋಡಿದ್ದೀನಿ ಆಟೋದಲ್ಲಿ ಕೂತ್ಕೊಂಡು. ಅವನಿಗೆ ಅಡ್ರೆಸ್ ಇಲ್ಲ. ಇವಾಗ ಈ ಸೌಜನ್ಯನ ಕೇಸಲ್ಲಿ ದತ್ತು ಮಗನಾಗಿ ಒಳ್ಳೆ ಡ್ರೆಸ್ಸು ವೇಸ್ಟ್ ಎಲ್ಲ ಕೊಟ್ಟು ಹೋಗಿದ್ದಾರೆ. ಅವನ ಜೀವಮಾನದಲ್ಲಿ ಅದೆಲ್ಲ ಮಾಡಿದವನ್ನೆಲ್ಲ ಅವನಿಗೆ ಒಂದು ಅಂಚೆ ಇಂಚೆ ಉಟ್ಕೊಳ್ತಾನೆ, ಎಲ್ಲ ಬ್ಯಾಂಕ್ ಇದ್ದಿದ್ರು ಮಿಚ್ಚ ಇಟ್ಕೊಂಡು ಅವನು ಹೀಗೆ ತವಲ್ ದಿನ ಒಂದು ತವಲ್ ಮೇಲೆ ಮನೆ ಮಾಡ್ಕೊಂಡು ಹೀಗೆ ಆಡಿಸ್ಕೊಂಡು ಇರ್ತಾನೆ. ಅವನು ಹೊಡೆಯೋದೇ ಕೆಲಸ ಕೈಯಲ್ಲಿ. ಅವನಿಗೆ ಎಡೆಯಲ್ಲೆಲ್ಲ ಒಂದು ಮದುವೆ ಮಾಡಿದ್ರು. ಮದುವೆ ಮಾಡಿ ಒಂದು ದಿವಸನ ನೈಟ್ ಇದ್ದದೇನೋ ಹುಡುಗಿಯನ್ನ ಎಂತ ಮಾಡಿದಂತಿಲ್ಲ, ಹಾಕಿದ ಚಿನ್ನವನ್ನೆಲ್ಲ ಎತ್ಕೊಂಡು ಹೋಗಿದ್ದಾರೆ. ಚಿನ್ನ ಏನೋ ಮದುವೆ ಎಲ್ಲ ಮಾಡಿದ್ರು ನೋಡಿ, ಎತ್ಕೊಂಡು ಹೋಗಿದ್ದಾರೆ. ಸಾಮೂಹಿಕದಲ್ಲಿ ಏನೋ ಮಾಡಿಸಿದ್ರು ಅಂತ ಕಾಣ್ತದೆ ಅವನಿಗೆ ಮದುವೆ.
ಎಸ್, ರಾಯಚೂರಿನ ಮಾನ್ವಿಗೆ ತಿಮರೋಡಿ ಗಡಿಪಾರು. ಮಾನ್ವಿ ತಾಲೂಕಿಗೆ ತಿಮರೋಡಿ ಗಡಿಪಾರಿಗೆ ಇದೀಗ ವಿರೋಧ ವ್ಯಕ್ತ ಆಗ್ತಾ ಇದೆ. ದಲಿತ ಸೇನೆ ಸಮಾನ ಮನಸ್ಕರ ವೇದಿಕೆಯಿಂದ ಧರಣಿ ಮಾಡ್ತಿದ್ದಾರೆ. ರಾಯಚೂರಿಗೆ ಗಡಿಪಾರು ಮಾಡಿದ್ದಕ್ಕೆ ವಿರೋಧಿಸಿ ಈ ಒಂದು ಪ್ರತಿಭಟನೆ ಮಾಡಲಾಗ್ತಾ ಇದೆ. ಈಗಾಗಲೇ ರಾಯಚೂರಿನ ಮಾನ್ವಿಗೆ ತಿಮರೋಡಿ ಅವರಿಗೆ ಗಡಿಪಾರು. ಹಾಗಾಗಿ ಇದೀಗ ಇದು ಸರಿಯಲ್ಲ, ದಲಿತ ಸೇನೆ ಸಮಾನ ಮನಸ್ಕರ ವೇದಿಕೆಯಿಂದ ಈ ಒಂದು ಧರಣಿ ನಡೀತಾ ಇದೆ. ಮಾನ್ವಿ ತಾಲೂಕಿಗೆ ತಿಮರೋಡಿ ಅವರಿಗೆ ಗಡಿಪಾರು ಮಾಡಲಾಗಿದೆ. ಹಾಗಾಗಿ ಇದನ್ನ ವಿರೋಧ ಮಾಡ್ತಾ ಇರುವಂತಹ ಅವರ ಬೆಂಬಲಿಗರು ಈ ರೀತಿಯಾಗಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಕಾರಣ ಏನು ಅಂತಂದ್ರೆ ನೋಡಿ, ಈಗಾಗಲೇ ಅವರಿಗೆ ತಿಮರೋಡಿ ಅವರಿಗೆ ಗಡಿಪಾರು ಮಾಡಬೇಕು ಅಂತ ಹೇಳಿ ದಿಢೀರಾಗಿ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿರುವಂತದ್ದು.
ಹ್ಮ್
ಹಾಗಾಗಿ ಇಲ್ಲಿ ನೋಡಿ, ಬಹು ಮುಖ್ಯವಾಗಿ ನಾವು ಗಮನ ಕೊಡೋದು ಏನು ಅಂತಂದ್ರೆ, ಈ ಹಿಂದೆಯೂ ಕೂಡ ಯಾವಾಗ ಮೊದಲನೇ ಬಾರಿ ಇವ್ರಿಗೆ ತಿಮರೋಡಿ ಅವರಿಗೆ ಅರೆಸ್ಟ್ ಮಾಡ್ತಾರಲ್ಲ, ಆ ಸಂದರ್ಭದಲ್ಲಿ ನೋಡಿರ್ತೀರಿ ಬಹುಶಃ ನೀವು ಆ ಒಂದು ವಿಡಿಯೋಸು ಯಾವ ಮಟ್ಟಕ್ಕೆ ಅಂದ್ರೆ ಅಲ್ಲಿರುವಂತ ಬೆಂಬಲಿಗರು, ಅವರ ಸಪೋರ್ಟರ್ಸು ಯಾವ ಮಟ್ಟಕ್ಕೆ ಗಲಾಟೆ ಮಾಡಿದ್ರು ಅಂತ ನೆನಪಿದೆ ಅಲ್ವಾ?
ಅಂದ್ರೆ ಹ್ಮ್ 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 ಹ್ಮ್
ಯಾವ ಮಟ್ಟಕ್ಕೆ ಅಷ್ಟು ಸಪೋರ್ಟ್ ಇದೆ ಅಲ್ಲಿ ಅವ್ರಿಗೆ. ತಿಮರೋಡಿ ಅಂತಂದ್ರೆ ಅಲ್ಲಿ ಅಷ್ಟು ಸಪೋರ್ಟ್ ಇದೆ, ಅಷ್ಟು ಗಲಾಟೆ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು. ಆ ಟೈಮಲ್ಲಿ ಅವ್ರಿಗೆ ಆ, ಏನೋ ಅವ್ರ ಪರವಾಗಿ ಘೋಷಣೆಗಳನ್ನ ಹಾಕಿ ಪೊಲೀಸ್ ಅವ್ರಿಗೂ ಕೂಡ ಅವರು ಹಿಗ್ಗಾಮುಗ್ಗ ತಳ್ಳಿಬಿಟ್ಟಿದ್ರು. ಅಂದ್ರೆ ಯಾಕೆ ಅವ್ರಿಗೆ ಅರೆಸ್ಟ್ ಮಾಡ್ತಿದ್ದೀರಾ ಅಂತ ಹೇಳಿ.
ಹ್ಮ್
ಹಾಗಾಗಿ ಇದೀಗ ಮತ್ತೊಮ್ಮೆ ಇದೇ ಆಗ್ತಾ ಇದೆ.
ಹೌದು, ಅದು ಏನಾಗಿದೆ ಅಂತ ಹೇಳಿದ್ರೆ ಅಲ್ಲಿ ಜುಲೈಯಲ್ಲೇ ಬಂದಿದೆ ಆರ್ಡ್ರು.
ಹ್ಮ್
ಟೋಟಲ್ ಮೂವತ್ತಾರು ಜನರನ್ನ ಗಡಿಪಾರು ಮಾಡಬೇಕು ಎನ್ನುವಂಥ ಒಂದು ಆರ್ಡರ್ ಕಾಪಿ ಪಾಸ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ದಕ್ಷಿಣ ಕನ್ನಡ ಭಾಗದಲ್ಲಿ ಕೋಮು ಗಲಭೆ ಜಾಸ್ತಿ ಆಗ್ತಾ ಇದೆ, ಅದಕ್ಕೆ ಪ್ರಚೋದನೆ ಕೊಡಲಾಗ್ತಾ ಇದೆ, ಇವರೆಲ್ಲ ಹೋಗ್ಬಿಟ್ಟು ಭಾಷಣ ಮಾಡ್ತಾರೆ, ದೊಡ್ಡ ದೊಡ್ಡಕ್ಕಾಗಿ ಜನರನ್ನೆಲ್ಲ ರೊಚ್ಚಿಗೇಳಿಸ್ತಾರೆ.
ಹ್ಮ್
ಸೊ ಇಂತಹ ಸಂದರ್ಭದಲ್ಲಿ ಅಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡತ್ತೆ. ಇನ್ಯಾರೋ ಬಂದು ಯಾರೋ ಮರ್ಡರ್ ಮಾಡಿ ಹೋಗ್ತಾರೆ, ಇನ್ಯಾರೋ ತಲ್ವಾರ್ ಬೀಸಿ ಹೋಗ್ತಾರೆ, ಇನ್ಯಾರೋ ರೋಡಲ್ಲಿ ಕೊಚ್ಚಿ ಬಿಸಾಕ್ ಹೋಗ್ತಾರೆ. ಅವನು ಕೊಂದ, ಇವನು ಹೋಗಿ ಭಾಷಣ ಮಾಡಿಬಿಟ್ಟ. ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಧರ್ಮದದ್ದು ನಾನು ಟೋಟಲ್ ಆಗಿ ಹೇಳ್ತಾ ಇದ್ದೀನಿ.
ಹ್ಮ್ ಹೌದೌದು.
ಮುಸ್ಲಿಂ ಯಾರನ್ನೋ ಯಾರೋ ಹಿಂದೂನ್ ಕೊಂದ್ಬಿಟ್ಟ, ರೋಡಲ್ಲಿ ತಲ್ವಾರ್ ಬೀಸಾಕ್ಬಿಟ್ಟ. ಇನ್ನೊಂದ್ ಕಡೆಯಲ್ಲಿ ಇವ್ರು ಹೋಗ್ಕೊಂಡು ದೊಡ್ಡ ಭಾಷಣ ಮಾಡ್ತಾರೆ, ಏ ನಾವು ಕೊಂದರ್ನ್ ಬಿಡೋಲ್ಲ ಅಂತ. ಇನ್ನೊಂದ್ ಕಡೆಯಲ್ಲಿ ಮತ್ತೊಬ್ಬ ಹೋಗ್ಕೊಂಡು ಹೊಡೆದಾಕ್ಬಿಟ್ಟವನೇ ಆ ಮುಸ್ಲಿಂ ಮುಖಂಡನ, ಅವ್ನು ಹೋಗ್ಕೊಂಡು ಭಾಷಣ ಮಾಡ್ತಾನೆ. ಸೊ ಇದೆಲ್ಲ ಕೋಮು ಸೌಹಾರ್ದತೆಗೆ ಅಲ್ಲ, ಅಲ್ಲಿ ಜಾಸ್ತಿಯಾಗಿ ಇಂಥದ್ದು ಗಲಭೆ ಮತ್ತೊಂದು ಪ್ರಚೋದನೆ ಇದೆಲ್ಲ ಆಗ್ತಾ ಇದೆ ಅಂತ ಹೇಳಿ ಒಂದು ಕೆಲಸ ಮಾಡಿಬಿಟ್ರು.
ಹ್ಮ್
ಈ ಮೂವತ್ತಾರು ಜನರು ಯಾರೆಲ್ಲ ಇದ್ದಾರೆ ಮುಖಂಡರುಗಳು, ಹಿಂದೂ ಮುಸ್ಲಿಂ ಎಲ್ಲ ಧರ್ಮದಲ್ಲೂ ಯಾರೆಲ್ಲ ಮುಖಂಡರು ಈ ತರ ಎಲ್ಲ ಪ್ರಚೋದನಕಾರಿ ಭಾಷಣ ಮಾಡ್ತಾ ಇದ್ದಾರೆ, ಸೊ ಅವ್ರನ್ನೆಲ್ಲ ಗಡಿಪಾರ್ ಮಾಡಬೇಕು ಅನ್ನೊಂದು ವರ್ಷ ಅಂತ ಹೇಳ್ಕೊಂಡು ಒಂದು ಆದೇಶವನ್ನ ಹೊರಡಿಸ್ಬಿಟ್ರು. ಅದು ಎ ಸಿ ಅಂಡರಲ್ಲಿ ಬರುತ್ತೆ, ತಹಶೀಲ್ದಾರ್ ಅಂಡರಲ್ಲಿ ಬರುತ್ತೆ. ಅವರೆಲ್ಲರಿಗೂ ಕೂಡ ಆದೇಶವನ್ನ ಹೊರಡಿಸಿದಂಥ ಸಂದರ್ಭದಲ್ಲಿ ಒಂದಿಷ್ಟು ಜನ ಕೋರ್ಟಿಗೆ ಹೋದ್ರು.
ಇವರು ಕೋರ್ಟಿಗೆ ಹೋದಂತ ಸಂದರ್ಭದಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಒಂದಿಷ್ಟು ಜನರಿಗೆ ಅದು ಅನ್ವಯ ಆಗ್ತಾ ಇಲ್ಲ ಆಯ್ತು. ಇನ್ನೊಂದಿಷ್ಟು ಜನರಿಗೆ ಅನ್ವಯ ಆಗೋಕ್ ಶುರು ಆಯ್ತು. ಯಾಕಂತ ಹೇಳಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಈಗ ಮೂವತ್ತೆರಡು ಕೇಸ್ ಇದೆ. ಈ ಆದೇಶ ಸಿಕ್ಕದ ಮೇಲೂ ಕೂಡ, ಅಂದ್ರೆ ಈ ಹಿಂದೆ ಜೂನಲ್ಲಿ ಸಿಕ್ತಲ್ಲ ಅದ್ರ ಮೇಲೂ ಕೂಡ ಐದು ಕೇಸ್ ಮತ್ತು ವಾಪಸ್ ಆ್ಯಡ್ ಆಗಿದೆ. ಅಂದ್ರೆ ಕಂಟಿನ್ಯೂಟಿ ಆಗಿ ಇವರು ಪ್ರಚೋದನೆ ಮಾಡೋದು ಮತ್ತೊಂದು ಮಗದೊಂದು ಅಂತ ಇವ್ರ ಮೇಲೆ ಆರೋಪ ಕೇಳಿ ಬರ್ತಾ ಇರುವಂತದ್ದು.
ಹ್ಮ್ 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 ಹ್ಮ್
ಸೊ ಈಗ ಇವರನ್ನ ಗಡಿಪಾರು ಮಾಡ್ತಾ ಇರುವಂತ ಆದೇಶ ಕೊಟ್ಬಿಟ್ಟಿದ್ದಾರೆ. ಈಗ ರಾಯಚೂರಿನಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಅವರು ರಾಯಚೂರಿಗೆ ಬರೋದ್ ಬೇಡ, ನಮಗೆ ಸುತಾರಾಮ್ ಇಷ್ಟ ಇಲ್ಲ, ಅವ್ರನ್ನ ತಗೊಂಡೆ ಕಾಡಿಗೆ ಬಿಡಿ ಅಂತ ಹೇಳ್ಕೊಂಡು ಈಗ ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ.
ಹ್ಮ್
ಅದು ಸರ್ಕಾರ ಯಾವ ನಿರ್ಧಾರ ತಗೊಳುತ್ತೋ ಗೊತ್ತಿಲ್ಲ. ಇನ್ ಕೇಸ್ ಇದೇ ಪ್ರೊಟೆಸ್ಟ್ ಎಲ್ಲ ಜಾಸ್ತಿಯಾಗಿ ದೊಡ್ಡ ಮಟ್ಟದ ಏನಾದರೂ ಸದ್ದು ಸುದ್ದಿ ಎಲ್ಲ ಆಗ್ಬಿಟ್ಟು ದೊಡ್ಡಕ್ಕೇನಾದ್ರೂ ಹೊಡ್ಕೊಂಡು ಹೋದ್ರೆ ಅವ್ರನ್ನ ಬೇರೆ ಜಿಲ್ಲೆಗೆ ಬೇಕಾದ್ರೂ ಗಡಿಪಾರು ಮಾಡ್ತಾರೆ, ಗೊತ್ತಿಲ್ಲ.
ಹ್ಮ್ ಮಾಡ್ಬೋದು. ಹ್ಮ್
ಆದ್ರೆ ಒಂದು ವರ್ಷ ಮಾತ್ರ ಈಗ ತಿಮರೋಡಿ ಅವರು ದಕ್ಷಿಣ ಕನ್ನಡಕ್ಕೆ ಹೋಗುವಾಗಿಲ್ಲ. ಒಂದು ವರ್ಷ ಈ ಆದೇಶ ಸಿಕ್ಕದಂತ ಸಂದರ್ಭದಲ್ಲಿ ಒಂದು ವರ್ಷ ಹೋಗುವಂಗಿಲ್ಲ.
ಹ್ಮ್ ಹ್ಮ್
ಇನ್ನೊಂದು ತಿಮರೋಡಿ ಕಡೆಯವರು ಹೇಳ್ತಾ ಇರುವಂತದ್ದು, ನಾಳೆ ದೊಡ್ಡ ಮಟ್ಟದ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಪ್ರತಿಭಟನೆ ಇದೆ. ಸೊ ಇಂತಹ ಸಂದರ್ಭದಲ್ಲಿ ಅವ್ರನ್ನ ಯಾಕೆ ಗಡಿಪಾರ್ ಮಾಡೋಕೆ ಆದೇಶ? ಇಷ್ಟು ದಿವಸ ಇದ್ದಿದ್ರಲ್ಲ ಜೂನ್ ಇಂದ ಸೆಪ್ಟೆಂಬರ್ ಅಲ್ವಾ, ಇವಾಗ ಯಾಕೆ ಒಂದ್ ಕಡೆ ಎಸ್ ಐ ಟಿ ತನಿಖೆ ಆಗ್ತಾ ಇದೆ, ಇವಾಗ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ತಿಮರೋಡಿ ಕಡೆಯವರು.
ಹ್ಮ್
ಸೊ ಈಗ ತಿಮರೋಡಿ ಅವರನ್ನ ಅಲ್ಲಿ ಬರೋಕ್ ಬೇಡ ಅಂತ ಹೇಳ್ತಿದ್ದಾರೆ. ಇನ್ನೊಂದ್ ಕಡೆಯಲ್ಲಿ ಆದೇಶ ಪ್ರತಿ ಕೂಡ ಅವ್ರ ಕೈಗೆ ಸಿಕ್ಕಿಲ್ಲ, ಈಗ ಹುಡುಕುವಂತ ಪ್ರಯತ್ನ ಆಗ್ತಾ ಇದೆ, ಅಬ್ಸ್ಕೆಂಡ್ ಆಗಿದ್ದಾರೆ ಅಂತ. ಅವ್ರು ಅಬ್ಸ್ಕೆಂಡ್ ಆಗಿರುವಂತದ್ದು ಈ ವಿಚಾರಕ್ಕೆ ಅಲ್ಲ. ಆಕ್ಚುಲಿ ಅವ್ರ ಮೇಲೆ ಈಗ ಶಸ್ತ್ರಾಸ್ತ್ರ ಕಾಯ್ದೆ ಅಡಿ ಆಕ್ಟ್, ಆರ್ಮ್ ಆಕ್ಟ್ ಅಡಿ ಕೇಸ್ ದಾಖಲಾಗಿದೆ. ಯಾಕಂತ ಹೇಳಿದ್ರೆ ಅವ್ರ ಮನೇಲಿ ಬಂದೂಕಿದೆ, ತಲ್ವಾರನ್ನ ಯೂಸ್ ಮಾಡ್ತಾ ಇದ್ರು ಅಂತ ಹೇಳಿ ಆರ್ಮ್ಸ್ ಆಕ್ಟ್ ಅಡಿ ಕೇಸ್ ದಾಖಲಾಗಿದೆ.
ಹ್ಮ್
ಸೊ ಅದಕ್ಕೋಸ್ಕರ ಅವರು ಒಂದು ಆಂಟಿಸೆಪ್ಟರಿ ಬೇಲಿಗೆ ಅಪ್ಲೈ ಮಾಡಿದ್ದಾರೆ. ಅದಕ್ಕೋಸ್ಕರ ಅವರು ಅಬ್ಸ್ಕೆಂಡ್ ಆಗಿದ್ದಾರೆ ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತ ವಿಚಾರ.
ಹ್ಮ್
ಸೊ ಈಗ ದೊಡ್ಡ ಮಟ್ಟದ ಪ್ರತಿಭಟನೆ ರಾಯಚೂರಲ್ಲಿ ನಡೆಸ್ತಾ ಇರುವಂತದ್ದು, ನಮಗೆ ಇವ್ರು ಬೇಡ ಬರೋದು, ನಮ್ ಜಿಲ್ಲೆಗೆ ಬೇಡ, ಮತ್ತೆ ಇವ್ರು ಬಂದು ಅಲ್ಲೇನೋ ಸಂಘ ಸಂಸ್ಥೆ ಕಟ್ಕೊಂಡು ಮತ್ತೆ ಅಲ್ಲೇನಾದ್ರೂ ಎತ್ತಿ ಕಟ್ಟುವಂತ ಕೆಲಸ ಮಾಡ್ತಾರೆ, ನಮ್ ಜಿಲ್ಲೆಗೆ ಹೆಸರು ಹಾಳಾಗತ್ತೆ, ನಮ್ ಜಿಲ್ಲೆಗೆ ಬರೋದು ಬೇಡ ಅಂತ ಹೇಳ್ತಿದ್ರು.
ಹ್ಮ್
ಅದು ಸರ್ಕಾರ ಅಥವಾ ಅಲ್ಲಿನ ಎ ಸಿ ಏನ್ ನಿರ್ಧಾರ ತಗೊಳ್ತಾರೋ ಗೊತ್ತಿಲ್ಲ, ಅದಕ್ಕೆ ಏನ್ ಕಾನೂನು ಬದ್ಧವಾಗಿ ಅವ್ರು ನಿರ್ಧಾರ ತಗೊಳ್ತಾರೋ ಗೊತ್ತಿಲ್ಲ. ಈಗ ಒಂದು ವರ್ಷದ ತನಕ ದಕ್ಷಿಣ ಕನ್ನಡಕ್ಕೆ ಬರೋಂಗಿಲ್ಲ. ಇನ್ ಕೇಸ್ ಏನಾದ್ರೂ ಅಪ್ಪಿ ತಪ್ಪಿ ಬಂದ್ರೆ ಅವ್ರನ್ನ ಅರೆಸ್ಟ್ ಕೂಡ ಮಾಡ್ತಾರೆ, ವಶಕ್ಕೆ ತಗೊ ತೆಗೆದುಕೊಳ್ತಾರೆ ಪೊಲೀಸ್ನವರು.
ಹ್ಮ್
ಜೊತೆಗೆ ಈಗ ಕೋರ್ಟಲ್ಲೆಲ್ಲ ಸಾಕಷ್ಟು ಕೇಸ್ಗಳಿವೆ, ಮೂವತ್ತೆರಡು ಕೇಸ್ ಇದೆ. ಸೊ ಇವರು ಆ ಕೇಸಿನ ವಿಚಾರಣೆ ಸಂದರ್ಭದಲ್ಲಿ ಪೊಲೀಸ್ನವರಿಗೆ ಇನ್ಫಾರ್ಮೇಶನ್ ಕೊಟ್ಬಿಟ್ಟು ಬರ್ಬೇಕಾಗತ್ತೆ, ಸುಖ ಸುಮ್ಮನೆ ಬರುವಂಗಿಲ್ಲ.
ಹ್ಮ್ ಹ್ಮ್.
ಸೊ ನೋಡ್ಬೇಕು, ಕಾದ್ ನೋಡ್ಬೇಕು ಏನಾಗುತ್ತೆ ಏನು ಎತ್ತ ಅಂತ ಹೇಳ್ಕೊಂಡು. ಸೊ ಇದಿಷ್ಟು ತಿಮರೋಡಿ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸುದ್ದಿಗಳು. ಏನೇನಾಗ್ತಾ ಇದೆ ದಿನನಿತ್ಯ ಬೆಳವಣಿಗೆಗಳನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ವಿ. ಕಣ್ಣಿಗೆ ಏನೇನ್ ಕಾಣಿಸ್ತಾ ಇದೆ, ಏನೇನ್ ಸರ್ಕಾರ ಏನೇನ್ ಆದೇಶವನ್ನು ಕೊಟ್ಟಿದೆ, ಎ ಸಿ ಅವರು ಕೊಟ್ಟಿದ್ದಾರೆ. ಇನ್ನೊಂದು ಆಪ್ಷನ್ಸ್ ಇದೆ ತಿಮರೋಡಿ ಅವರಿಗೆ ಕೋರ್ಟ್ಗೆ ಹೋಗುವಂಥದ್ದು. ಕೋರ್ಟಲ್ಲಿ ಏನಾಗತ್ತಂತ ಕಾದ್ ನೋಡ್ಬೇಕಾಗತ್ತೆ.